ಎಲ್ಲರಿಗೂ ನಮಸ್ಕಾರಗಳು. ನಾನು NAGENDRAPPA KT. ಇವತ್ತಿನ ತರಗತಿ ಯುದ್ಧದ ಪರಿಹಾರೋಪಾಯಗಳು, ಅಂದರೆ ಯುದ್ಧದ ಪರಿಹಾರ ಮಾರ್ಗಗಳು ಅಂತ. ಅಂದರೆ ನಾವು ಇದುವರೆಗೂ ಯುದ್ಧದ ಪರಿಣಾಮಗಳನ್ನು ನೋಡಿದ್ದೆವು, ಅದರ ಒಂದು ದುಷ್ಪರಿಣಾಮಗಳನ್ನು ಇದುವರೆಗೂ ತಿಳಿದುಕೊಂಡೆವು. ಅಂದರೆ ಇವತ್ತು ಯುದ್ಧ ಅದರಿಂದ ಏನೇ ಉಪಯೋಗ ಇದ್ದರೂ ಕೂಡ ಉಪಯೋಗಕ್ಕಿಂತ ಅದರಿಂದ ಆಗುವಂಥ ಅಪಾಯನೇ ಜಾಸ್ತಿ. ಹಾಗಾಗಿ ಅದಕ್ಕೆ ಪರಿಹಾರ ಉಪಾಯಗಳನ್ನು ಹುಡುಕುವಂಥ ಒಂದು ಅನಿವಾರ್ಯತೆ ಇವತ್ತು ಎಲ್ಲರಿಗೂ ಕೂಡ ಇದೆ. ಯಾಕೆಂದರೆ ಇವತ್ತಿನ ಒಂದು ಆಧುನಿಕ ತಂತ್ರಜ್ಞಾನದಲ್ಲಿ ಇವತ್ತಿನ ಒಂದು ಯುದ್ಧಗಳ ಸ್ವರೂಪವನ್ನು ನಾವು ನೋಡಿದರೆ, ಅದರ ಯುದ್ಧದ ಒಂದು ಭೀಕರತೆಗಳನ್ನು ನಾವು ನೋಡಿದರೆ, ಅದರಿಂದ ಆಗುವಂಥ ಹಾನಿಗಳು, ಸಾವು ನೋವುಗಳು ಅದನ್ನೆಲ್ಲ ಗಮನಿಸಿದರೆ ಇವತ್ತು ಒಂದು ರಾಷ್ಟ್ರ ಯುದ್ಧ ಮಾಡಿ ಅದರಿಂದ ಗೆಲ್ಬೋದು ಅಥವಾ ಸೋಲ್ಬೋದು, ಆದರೆ ಅದು ಕಳೆದುಕೊಳ್ಳೋದೇ ಜಾಸ್ತಿ ಅನ್ನುವಂಥದ್ದನ್ನು ನಾವು ಹೇಳ್ಬೋದು. ಹಾಗಾಗಿ ಇಲ್ಲಿ ಕೆಲವೊಂದು ಯುದ್ಧದ ಪರಿಹಾರೋಪಾಯಗಳನ್ನು ನಾವು ನೋಡ್ತಾ ಇದ್ದೇವೆ. ಒಂದನೇದಾಗಿ ಯುದ್ಧದ ಭೀಕರತೆ ಕುರಿತು ಅರಿವು ಮೂಡಿಸುವುದು. ಯಾಕಂದರೆ ಇವತ್ತು ಯುದ್ಧದ ಭೀಕರತೆ ಕುರಿತು ಅರಿವು ಮೂಡಿಸುವಂಥ ಒಂದು ಅಗತ್ಯತೆ ಇದೆ ಅಂತ ನಾವು ಹೇಳ್ಬೋದು. ಆ ಯುದ್ಧದ ಒಂದು ದುಷ್ಪರಿಣಾಮಗಳು, ಅದರ ಭೀಕರತೆ ಹೇಗಿರುತ್ತೆ, ಒಂದು ಯುದ್ಧ ಆದರೆ ಯುದ್ಧದ ಭೀಕರತೆ ಹೇಗಿರುತ್ತೆ ಅನ್ನುವಂಥ ಒಂದು ಅರಿವು ಪ್ರತಿಯೊಬ್ಬರಿಗೂ ತಿಳಿಸುವಂಥ ಅವಶ್ಯಕತೆ ಇದೆ. ಯಾಕೆಂದರೆ ಇವತ್ತು ನಾವು ಮಾಧ್ಯಮಗಳಲ್ಲಿ ನಾವು ನೋಡ್ತೀವಿ, ಮತ್ತು ಜನರು ಮಾತಾಡುವಂಥದ್ದನ್ನು ನೋಡ್ತೀವಿ. ಒಂದು ಎರಡು ರಾಷ್ಟ್ರಗಳ ನಡುವೆ ಏನೇ ಒಂದು ಸಣ್ಣ ಘರ್ಷಣೆ ಆದರೂ ಕೂಡ ಅದನ್ನು ತುಂಬ ಗಂಭೀರವಾಗಿ ತೆಗೆದುಕೊಂಡು ಈ ಯುದ್ಧವೇ ಪರಿಹಾರ, ಯುದ್ಧನೇ ಮಾಡಬೇಕು ಆ ರಾಷ್ಟ್ರದ ಮೇಲೆ ಅನ್ನೋ ರೀತಿಯಲ್ಲಿ ಮಾತಾಡುವಂಥದ್ದನ್ನು ನೋಡ್ತೀವಿ. ಹಾಗಾಗಿ ರಾಷ್ಟ್ರಗಳ ನಡುವೆ ಏನೇ ಒಂದು ರಾಜಕೀಯ ಬಿಕ್ಕಟ್ಟುಗಳು ಇದ್ದಂಥ ಸಂದರ್ಭದಲ್ಲಿ ಅದನ್ನು ಯುದ್ಧಕ್ಕೆ ಬದಲಾಗಿ ಅದನ್ನು ಶಾಂತಿಯುತವಾದಂಥ ಮಾರ್ಗದ ಮೂಲಕ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಯೋಚಿಸುವಂಥ ಒಂದು ಅಗತ್ಯತೆ ಇದೆ. ಯಾಕೆಂದರೆ ಇವತ್ತಿನ ಯುದ್ಧಗಳು ಅದರ ಭೀಕರತೆ, ಇವತ್ತು ಯಾವುದೇ ರಾಷ್ಟ್ರ ಇರ್ಬೋದು, ಅದು ಗಾತ್ರದಲ್ಲಿ ದೊಡ್ಡ ರಾಷ್ಟ್ರ ಇರ್ಬೋದು, ಗಾತ್ರದಲ್ಲಿ ಚಿಕ್ಕ ರಾಷ್ಟ್ರ ಇರ್ಬೋದು. ಚಿಕ್ಕ ರಾಷ್ಟ್ರ ಕೂಡ ಇವತ್ತು ಅಣ್ವಸ್ತ್ರಗಳನ್ನು ಇಟ್ಕೊಂಡಿವೆ, ತಮ್ಮ ತಂತ್ರಜ್ಞಾನವನ್ನು ಹೆಚ್ಚು ಮಾಡಿಕೊಂಡಿರುವಂಥದ್ದು. ಹಾಗಾಗಿ ಇವತ್ತು ಜಪಾನ್ ಮತ್ತು ಇಸ್ರೇಲ್ ಅಂತ ರಾಷ್ಟ್ರಗಳು ಅವು ಗಾತ್ರದಲ್ಲಿ ಚಿಕ್ಕ ರಾಷ್ಟ್ರ ಆಗಿದ್ದರೂ ಕೂಡ ಅವು ಶಸ್ತ್ರಾಸ್ತ್ರ ಶೇಖರಣೆಯಲ್ಲಿ ಮತ್ತು ಆಧುನಿಕ ಶಸ್ತ್ರಾಸ್ತ್ರವನ್ನು ಹೊಂದಿರುವಂಥ ಒಂದು ಇದರಲ್ಲಿ ವಿಶ್ವದಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ಇವೆ ಅನ್ನುವಂಥದ್ದನ್ನು ನೋಡ್ಬೋದು. ಹಾಗಾಗಿ ಇಸ್ರೇಲ್ ಚಿಕ್ಕ ರಾಷ್ಟ್ರ ಆದರೂ ಕೂಡ ಭಾರತಕ್ಕೆ ಅದು ಶಸ್ತ್ರಾಸ್ತ್ರ ಸರಬರಾಜನ್ನು ಮಾಡುವಂಥದ್ದನ್ನು ನಾವು ನೋಡ್ತೀವಿ. ಮತ್ತು ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನ, ಅದು ಭಾರತಕ್ಕಿಂತ ಚಿಕ್ಕ ರಾಷ್ಟ್ರ ಆದರೂ ಕೂಡ ಭಾರತದಷ್ಟೇ ಅಣ್ವಸ್ತ್ರಗಳನ್ನು ಇಟ್ಕೊಂಡಿರುವಂಥದ್ದನ್ನು ನಾವು ನೋಡ್ಬೋದು. ಹಾಗಾಗಿ ಇಲ್ಲಿ ಯಾವುದೇ ರಾಷ್ಟ್ರಗಳ ನಡುವೆ ಯುದ್ಧಗಳು ಆದಂಥ ಸಂದರ್ಭದಲ್ಲಿ, ಇವತ್ತಿನ ಆಧುನಿಕ ಯುಗದಲ್ಲಿ, ಒಂದು ತಾಂತ್ರಿಕ ಯುಗದಲ್ಲಿ ಯುದ್ಧಗಳಾದರೆ ಅದರ ಯುದ್ಧದ ಒಂದು ಭೀಕರತೆ ತುಂಬಾ ಇರುತ್ತೆ. ಯಾಕೆಂದರೆ ಅಮೇರಿಕಾ ಜಪಾನ್ ಮೇಲೆ ಅಣ್ವಸ್ತ್ರವನ್ನು ಪ್ರಯೋಗ ಮಾಡ್ತು. ಆವತ್ತಿನ ಒಂದು ಕಾಲದಲ್ಲಿ ಆ ತಂತ್ರಜ್ಞಾನನೇ ಅಷ್ಟು ನಾಶವನ್ನು ಮಾಡುವಷ್ಟು ತಂತ್ರಜ್ಞಾನ ಇತ್ತು. ಹಿರೋಶಿಮಾ ಮತ್ತು ನಾಗಸಾಕಿ ನಗರಗಳನ್ನು ನಾಶ ಮಾಡಿದ್ದನ್ನು ನೋಡ್ಬೋದು. ಆದರೆ ಇವತ್ತು ಪ್ರಸ್ತುತ ಸಂದರ್ಭದಲ್ಲಿ ಅವತ್ತಿಗಿಂತ ಇವತ್ತು ಅದರ 100 ಪಟ್ಟು 1000 ಪಟ್ಟು ಹೆಚ್ಚು ನಾಶ ಮಾಡುವಂಥ ಒಂದು ನ್ಯೂಕ್ಲಿಯರ್ ಬಾಂಬ್ಗಳು ಇವತ್ತು ಇವೆ ಅಂತ ನಾವು ಹೇಳ್ಬೋದು. ಹಾಗಾಗಿ ಏನಾದರೂ ನ್ಯೂಕ್ಲಿಯರ್ ಬಾಂಬ್ಗಳ ಒಂದು ಪ್ರಯೋಗ ಆದರೆ ಇವತ್ತು ಇಡೀ ವಿಶ್ವವೇ ನಾಶ ಆಗುವಂಥ ಒಂದು ಭಯ ಇದೆ. ಈ ಭೂಮಿ ಮೇಲೆ ಮಾನವ ಕುಲವೇ ನಾಶ ಆಗುವಂಥ ಒಂದು ಭಯ ಇರೋದ್ರಿಂದ ಇದರ ಭೀಕರತೆಯನ್ನು ಜನರಿಗೆ ಅರಿವು ಮಾಡಿಕೊಡ್ಬೇಕು. ಈ ಜನಾಭಿಪ್ರಾಯವನ್ನು ರೂಪಿಸುವಂಥದ್ದು, ಹಾಗೆ ನಕಾರಾತ್ಮಕವಾದಂಥ ಯುದ್ಧದ ಪರವಾಗಿ ಜನಾಭಿಪ್ರಾಯವನ್ನು ರೂಪಿಸದೆ ಜನರಲ್ಲಿ ಯುದ್ಧದ ಭೀಕರತೆಯ ಬಗ್ಗೆ ಅರಿವು ಮೂಡಿಸಿ ಈ ಒಂದು ಶಾಂತಿ ತತ್ವದ ಬಗ್ಗೆ ನಂಬಿಕೆ ಇರುವಂಥ ಒಂದು ತತ್ವಗಳನ್ನು, ಈ ಒಂದು ಮನುಜ ಮತ್ತು ವಿಶ್ವಕ ಪಥ ಅನ್ನುವಂಥ ಏನು ತತ್ವ ಇದೆ, ಇದನ್ನು ಜನರಲ್ಲಿ ಮೂಡಿಸುವಂಥ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಹೇಳ್ಬೋದು. ಅದೇ ರೀತಿ ಎರಡನೇದಾಗಿ ಯುದ್ಧವು ಆರ್ಥಿಕವಾಗಿ ಆಶಾದಾಯಕವಲ್ಲ ಎಂಬ ಅರಿವು ಮೂಡಿಸುವಂಥದ್ದು. ಯಾಕೆಂದರೆ ಒಂದು ರಾಷ್ಟ್ರ ಯುದ್ಧ ಮಾಡಿದರೆ ಅದು ಗೆದ್ದರೂ ಸಹ ಅದು ಆರ್ಥಿಕವಾಗಿ ಆಶಾದಾಯಕವಲ್ಲ ಅನ್ನುವಂಥ ಅರಿವನ್ನು ಮೂಡಿಸುವಂಥ ಅವಶ್ಯಕತೆ ಇದೆ. ಹಾಗಾಗಿ ಒಂದು ರಾಷ್ಟ್ರ ಇಲ್ಲಿ ಯುದ್ಧವನ್ನು ಮಾಡೋದಕ್ಕೆ ಬದಲಾಗಿ ಬೇರೆ ಮಾರ್ಗಗಳ ಮೂಲಕ ತಮ್ಮ ಸಮಸ್ಯೆನ ಪರಿಹಾರ ಮಾಡ್ಕೋಬೇಕು. ಯುದ್ಧವನ್ನು ಸಾಧ್ಯವಾದಷ್ಟು ತಡೆಗಟ್ಟಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಅಂತಾರಾಷ್ಟ್ರೀಯ ನೀತಿಯನ್ನು ಅನುಸರಿಸುವಂಥ ಸಂದರ್ಭದಲ್ಲಿ, ವಿದೇಶಾಂಗ ನೀತಿಯನ್ನು ಅನುಸರಿಸುವಂಥ ಸಂದರ್ಭದಲ್ಲಿ ಪರಸ್ಪರ ಸ್ನೇಹಯುತ ಸಹಕಾರಯುತ ಸಂಬಂಧಗಳಿಗೆ ಆದ್ಯತೆ ಕೊಟ್ಟು ಇಲ್ಲಿ ಒಂದು ಶತ್ರುತ್ವದ ಒಂದು ಸಂಬಂಧಗಳನ್ನು ಅದು ಕಡಿಮೆ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಅರಿವನ್ನು ಮೂಡಿಸುವಂಥ ಅವಶ್ಯಕತೆ ಇದೆ. ಹಾಗಾಗಿ ರಾಷ್ಟ್ರದ ಸರ್ಕಾರವನ್ನು ನಡೆಸುವಂಥ ನಾಯಕರು ಇರ್ಬೋದು, ಮತ್ತು ಜನರ ಒಂದು ಜನಾಭಿಪ್ರಾಯವನ್ನು ರೂಪಿಸುವಂಥದ್ದು, ಯುದ್ಧ ಇದು ಆರ್ಥಿಕವಾಗಿ ಆಶಾದಾಯಕವಲ್ಲ ಅನ್ನುವಂಥದ್ದನ್ನು ಅರಿವನ್ನು ಮೂಡಿಸಿದರೆ ಇಲ್ಲಿ ಯಾವುದೇ ರಾಷ್ಟ್ರ ಯುದ್ಧಕ್ಕೆ ಮುಂದಾಗೋದಿಲ್ಲ ಅಂತ ನಾವು ಹೇಳ್ಬೋದು. ಅದೇ ರೀತಿ ರಾಷ್ಟ್ರ ರಾಷ್ಟ್ರಗಳ ಅಂತರವನ್ನು ಹೋಗಲಾಡಿಸುವುದು. ಇವತ್ತು ಏನಾಗಿದೆ ಅಂತಂದರೆ ರಾಷ್ಟ್ರ ರಾಷ್ಟ್ರಗಳ ನಡುವೆ ಒಂದು ಅಂತರ ಜಾಸ್ತಿ ಆಗ್ತಾಯಿದೆ. ಇಲ್ಲಿ ಅಂದರೆ ವಿಶ್ವ ಮಾನವ ಸಂದೇಶವನ್ನು ಸಾರಬೇಕಾಗಿದೆ. ಹಾಗಾಗಿ ಇಲ್ಲಿ ಈ ಒಂದು ರಾಷ್ಟ್ರ ರಾಷ್ಟ್ರಗಳ ನಡುವೆ ಇರುವಂಥ ಗಡಿರೇಖೆಗಳು ಆ ಗಡಿರೇಖೆ ಆಚೆ ನಾವು ಒಂದು ವಿಶ್ವಮಾನವರಾಗಿ ಯೋಚನೆ ಮಾಡುವಂಥ ಒಂದು ತತ್ವವನ್ನು ಬೆಳೆಸಬೇಕಾಗಿದೆ. ಏಕೆಂದರೆ ಎಲ್ಲರೂ ಕೂಡ ವಿಶ್ವಮಾನವರು. ಇಲ್ಲಿ ರಾಷ್ಟ್ರಗಳು, ಆಯಾ ಸರ್ಕಾರಗಳು, ರಾಷ್ಟ್ರಗಳು ಮಾಡ್ಕೊಳ್ಳೋಂಥ ಒಂದು ಕೃತಕ ಗಡಿರೇಖೆಗಳು, ಇಲ್ಲಿ ಅದರ ಆಚೆ ಒಂದು ಮಾನವೀಯ ಸಂಬಂಧಗಳು, ಮಾನವೀಯ ಮೌಲ್ಯಗಳು, ಇದ್ರ ಬಗ್ಗೆ ಅರಿವನ್ನು ಮೂಡಿಸುವಂಥ ಅವಶ್ಯಕತೆ ಇದೆ ಅಂತ ನಾವು ಹೇಳ್ಬೋದು. ಅದೇ ರೀತಿ ನಾಲ್ಕನೇದಾಗಿ ಯುದ್ಧವನ್ನು ಕೈಗೊಳ್ಳುವುದಿಲ್ಲ ಎಂಬ ಪ್ರತಿಜ್ಞೆ. ಅಂದರೆ ಇನ್ನೊಂದು ರೀತಿ ಹೇಳ್ಬೇಕಂದ್ರೆ ಯುದ್ಧ ಸನ್ಯಾಸ. ಹಾಗೆ ಇಲ್ಲಿ ಯುದ್ಧ ಸನ್ಯಾಸವನ್ನು ಕೈಗೊಳ್ಳುವಂಥದ್ದು, ಯುದ್ಧ ಮಾಡೋದಿಲ್ಲ ಅನ್ನುವಂಥ ಪ್ರತಿಜ್ಞೆಯನ್ನು ಕೈಗೊಳ್ಳುವಂಥದ್ದು ಇಲ್ಲಿ ಅತ್ಯಂತ ಅವಶ್ಯಕವಾಗಿದೆ ಅನ್ನುವಂಥದ್ದನ್ನು ಹೇಳ್ಬೋದಾಗಿದೆ. ಇಲ್ಲಿ 1928ರಲ್ಲಿ ಪ್ಯಾರಿಸಲ್ಲಿ ಒಂದು ಒಪ್ಪಂದ ಆಗುತ್ತೆ. ಈ ಪ್ಯಾರಿಸ್ ಒಪ್ಪಂದದಲ್ಲಿ ಇಲ್ಲಿ 60 ರಾಷ್ಟ್ರಗಳು ಸೇರಿ ಯುದ್ಧ ಸನ್ಯಾಸ ದೀಕ್ಷೆಯನ್ನು ಪಡೀತವೆ. ಅಂದರೆ ನಾವು ಯುದ್ಧ ಮಾಡೋದಿಲ್ಲ ಅನ್ನುವಂಥದ್ದನ್ನು 60 ರಾಷ್ಟ್ರಗಳು ಪ್ರತಿಜ್ಞೆ ಮಾಡುವಂಥದ್ದು ನೋಡ್ಬೋದು. ಆದರೆ ಈ ಪ್ಯಾರಿಸ್ ಒಪ್ಪಂದ ಅದು ಭಾಳ ದಿನ ಇರೋದಿಲ್ಲ. ಕಾರಣ ಯಾಕೆ ಅಂತಂದರೆ 1939ರಲ್ಲಿ ಇಟಲಿ ಮತ್ತು ಜರ್ಮನಿಗಳ ಒಂದು ಸರ್ವಾಧಿಕಾರತ್ವ, ಈ ಒಂದು ಫ್ಯಾಸಿಸಮ್ ಮತ್ತು ನ್ಯಾಸಿಸಮ್ ಸರ್ವಾಧಿಕಾರಿಗಳ ಒಂದು ಕಾರಣದಿಂದಾಗಿ ಇಲ್ಲಿ ಎರಡನೇ ಮಹಾಯುದ್ಧ ಪ್ರಾರಂಭ ಆಗುತ್ತೆ. ಆಗ ಅನಿವಾರ್ಯವಾಗಿ ಈ 60 ರಾಷ್ಟ್ರಗಳು ತಮ್ಮ ರಕ್ಷಣೆಗೋಸ್ಕರ ಯುದ್ಧದಲ್ಲಿ ಪಾಲ್ಗೊಳ್ಳಬೇಕಾಗುತ್ತೆ. ಹಾಗಾಗಿ ಮತ್ತೆ ಎರಡನೇ ಮಹಾಯುದ್ಧ ನಡೆಯುತ್ತೆ. ಅದೇ ರೀತಿ ಪ್ಯಾರಿಸ್ ಒಪ್ಪಂದದ ರೀತಿಯಲ್ಲೇ ಇವತ್ತು ವಿಶ್ವದ ಎಲ್ಲ ರಾಷ್ಟ್ರಗಳು ಕೂಡ ನಾವು ಯುದ್ಧವನ್ನು ಕೈಗೊಳ್ಳೋದಿಲ್ಲ ಅನ್ನುವಂಥ ಪ್ರತಿಜ್ಞೆ ಮಾಡಿಕೊಳ್ಳುವಂಥ ಒಂದು ಅವಶ್ಯಕತೆ ಇದೆ ಅಂತ ನಾವು ಹೇಳ್ಬೋದು. ಅದೇ ರೀತಿ ಐದನೇದಾಗಿ ನಿಶಸ್ತ್ರೀಕರಣ. ಈ ನಿಶಸ್ತ್ರೀಕರಣ ಇದು ಒಂದು ಬಹಳ ಪರಿಣಾಮಕಾರಿಯಾದಂಥ ಒಂದು ಪರಿಹಾರ ಮಾರ್ಗ ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲ ರಾಷ್ಟ್ರಗಳು ಕೂಡ ಶಸ್ತ್ರಾಸ್ತ್ರವನ್ನು ಕಡಿತಗೊಳಿಸಿ ನಿಶಸ್ತ್ರೀಕರಣ ಆದಂಥ ಸಂದರ್ಭದಲ್ಲಿ ಮತ್ತು ಶಸ್ತ್ರಾಸ್ತ್ರ ನಿಯಂತ್ರಣವನ್ನು ಮಾಡಿಕೊಂಡಂಥ ಸಂದರ್ಭದಲ್ಲಿ ವಿಶ್ವದಲ್ಲಿ ಯುದ್ಧವನ್ನು ತಡೆಗಟ್ಬೋದು, ಯುದ್ಧದ ಭಯವನ್ನು ತಡೆಗಟ್ಬೋದು, ಯುದ್ಧದ ಭೀಕರತೆಯನ್ನು ತಡೆಗಟ್ಬೋದು, ಯುದ್ಧದಿಂದ ಆಗುವಂಥ ಒಂದು ದುಷ್ಪರಿಣಾಮಗಳನ್ನು ತಡೆಗಟ್ಬೋದು. ಆಗ ನಿಶಸ್ತ್ರೀಕರಣ ಭಾಳ ಅಗತ್ಯವಾಗಿ ಬೇಕಾಗಿದೆ. ಇವತ್ತು ವಿಶ್ವಸಂಸ್ಥೆ ಕೂಡ ಅದಕ್ಕೆ ಭಾಳಷ್ಟು ಪ್ರಯತ್ನವನ್ನು ಮಾಡ್ತಾಯಿದೆ. CTBT ಒಪ್ಪಂದ, PTBT ಒಪ್ಪಂದ, ಈ ರೀತಿ ಹಲವಾರು ಒಪ್ಪಂದಗಳ ಮೂಲಕ ಮತ್ತು NPT ಒಪ್ಪಂದ, ಈ ರೀತಿ ಹಲವಾರು ಒಪ್ಪಂದಗಳಿಗೆ ಸಂಬಂಧಪಟ್ಟಂತೆ ಒಂದು ಪ್ರಯತ್ನ ಮಾಡ್ತಾಯಿದೆ. ಹಾಗಾಗಿ ಅದು ಸಂಪೂರ್ಣವಾಗಿ ಯಾವುದೇ ಒಂದು ನಿಶಸ್ತ್ರೀಕರಣ ಒಪ್ಪಂದಗಳು ಇವತ್ತು ಜಾರಿಗೆ ತರುವಲ್ಲಿ ಸಾಧ್ಯ ಆಗಿಲ್ಲ. ಯಾಕೆಂದರೆ ಇಲ್ಲಿ ರಾಷ್ಟ್ರಗಳು, ಇಲ್ಲಿ ರಾಷ್ಟ್ರದ ಭದ್ರತೆಯ ಒಂದು ಕಾರಣ ನೀಡಿ ಇವತ್ತು ನಿಶಸ್ತ್ರೀಕರಣಕ್ಕೆ ಯಾವುದೇ ರಾಷ್ಟ್ರ ಸಹಿ ಆಗ್ತಾ ಇಲ್ಲ. ಹಾಗಾಗಿ ಈ ರಾಷ್ಟ್ರೀಯ ಭದ್ರತೆಯ ಒಂದು ಕಾರಣಗಳನ್ನು ಕೊಡ್ತಿರುವಂಥದ್ದು ಇಲ್ಲಿ ನಿಶಸ್ತ್ರೀಕರಣದ ಒಂದು ಹಿನ್ನಡೆಗೆ ಕಾರಣ ಅಂತ ನಾವು ಹೇಳ್ಬೋದು. ಆದರೆ ನಿಶಸ್ತ್ರೀಕರಣ ಇದು ಯಶಸ್ವಿಯಾಗಿ ಜಾರಿಗೆ ಬಂದರೆ ಇದು ಯುದ್ಧ ತಡೆಯುವಂಥ ಒಂದು ಪರಿಣಾಮಕಾರಿಯಾದಂಥ ಒಂದು ಮಾರ್ಗವಾಗಿ ನಾವು ನೋಡ್ಬೋದು.
ಮತ್ತು ಅದೇ ರೀತಿ ಆಕ್ರಮಣಕಾರರ ವಿರುದ್ಧ ಆರ್ಥಿಕ ನಿರ್ಬಂಧಗಳು. ಇಲ್ಲಿ ಯಾವುದೇ ಒಂದು ರಾಷ್ಟ್ರ ಆಕ್ರಮಣ ಮಾಡಿದಂಥ ಸಂದರ್ಭದಲ್ಲಿ ಯಾವುದೋ ದುರ್ಬಲ ರಾಷ್ಟ್ರದ ಮೇಲೆ ಒಂದು ಯಾವುದೋ ಪ್ರಬಲ ರಾಷ್ಟ್ರ ಆಕ್ರಮಣ ಮಾಡಿ ಈ ಸಾಮ್ರಾಜ್ಯಶಾಹಿ ನೀತಿಯನ್ನು ಅನುಸರಿಸಿದಂಥ ಸಂದರ್ಭದಲ್ಲಿ ಅಥವಾ ವಸಾಹತುಶಾಹಿ ನೀತಿಯನ್ನು ಅನುಸರಿಸಿದಂಥ ಸಂದರ್ಭದಲ್ಲಿ ಅಂಥ ಆಕ್ರಮಣಕಾರಿ ರಾಷ್ಟ್ರದ ಮೇಲೆ ಕೆಲವು ದಿಗ್ಬಂಧನ ವಿಧಿಸುವಂಥದ್ದು, ದಂಡವನ್ನು ವಿಧಿಸುವಂಥ ಒಂದು ಕೆಲಸವನ್ನು ಅಂತಾರಾಷ್ಟ್ರೀಯ ಸಂಸ್ಥೆಗಳು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಬೇಕು. ಆಗ ಈ ಯುದ್ಧವನ್ನು ಸಾಧ್ಯವಾದಷ್ಟು ತಡೆಗಟ್ಟಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಅದೇ ರೀತಿ ರಾಯಭಾರತ್ವ, ಈ ರಾಯಭಾರತ್ವ ಕೂಡ ಯುದ್ಧವನ್ನು ತಡೆಗಟ್ಟುವಲ್ಲಿ ಒಂದು ಪರಿಣಾಮಕಾರಿಯಾದಂಥ ಒಂದು ಸಾಧನವಾಗಿ ಕೆಲಸ ನಿರ್ವಹಿಸುತ್ತೆ. ಯಾಕಂದರೆ ಯುದ್ಧ ಆಗುವಂಥದ್ದು ಎರಡೂ ರಾಷ್ಟ್ರಗಳ ನಡುವೆ ಒಂದು ಏನೋ ಒಂದು ಕಮ್ಯುನಿಕೇಷನ್ ಪ್ರಾಬ್ಲಮ್ ಆದಾಗ, ಮತ್ತು ಇಲ್ಲಿ ಈ ಅಪಾರ್ಥ ಮಾಡಿಕೊಂಡಂಥ ಸಂದರ್ಭದಲ್ಲಿ, ಅಂದರೆ ಒಂದು ವಿಷಯವನ್ನು ಇನ್ನೊಂದು ರಾಷ್ಟ್ರ ಅದು ಬೇರೆ ರೀತಿಯಲ್ಲಿ ಅರ್ಥ ಮಾಡಿಕೊಂಡು, ನೆಗೆಟಿವ್ ಆಗಿ ಅರ್ಥ ಮಾಡಿಕೊಂಡು ಅಲ್ಲಿ ಅದು ಯುದ್ಧಕ್ಕೆ ಮುಂದಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎರಡೂ ರಾಷ್ಟ್ರಗಳ ಒಂದು ಜೊತೆ ಈ ರಾಯಭಾರಿಗಳು ಒಂದು ಪರಿಮಾಣಾತ್ಮಕವಾದಂಥ ಒಂದು ಪರಿಣಾಮಕಾರಿ ಒಂದು ಸಂಪರ್ಕವನ್ನು ಸಾಧಿಸುವ ಮೂಲಕ ಅಲ್ಲಿರುವಂಥ ಸಮಸ್ಯೆಗಳನ್ನು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ಎರಡೂ ರಾಷ್ಟ್ರಗಳ ನಡುವೆ ಒಂದು ಒಪ್ಪಂದಗಳನ್ನು ಏರ್ಪಡಿಸುವಲ್ಲಿ ರಾಯಭಾರಿಗಳು ಮಹತ್ತರ ಪಾತ್ರ ವಹಿಸ್ತಾರೆ. ಈ ಮೂಲಕ ಯುದ್ಧವನ್ನು ತಡೆಗಟ್ಟುವಂಥ ಒಂದು ಅವಕಾಶ ರಾಯಭಾರಿಗಳಿಗಿರುತ್ತೆ. ಹಾಗೆ ಇವರ ಮೂಲಕ ಕೂಡ ಇಲ್ಲಿ ಯುದ್ಧವನ್ನು ತಡೆಗಟ್ಟಬಹುದು. ಮತ್ತು ಅಂತಾರಾಷ್ಟ್ರೀಯ ಕಾನೂನು, ಇವತ್ತು ಅಂತಾರಾಷ್ಟ್ರೀಯ ಕಾನೂನು ಇವತ್ತು ರಾಷ್ಟ್ರಗಳಿಗೆ ಐಚ್ಛಿಕವಾಗಿರುವಂಥದ್ದು ನೋಡ್ತೀವಿ. ಇವತ್ತು ಅಂತಾರಾಷ್ಟ್ರೀಯ ಕಾನೂನುಗಳಿಗೆ ರಾಷ್ಟ್ರಗಳು ವಿಧೇಯತೆ ತೋರಿಸ್ಬೋದು, ತೋರಿಸದೇ ಇರ್ಬೋದು. ಆ ರೀತಿಯ ಒಂದು ಪರಿಸ್ಥಿತಿ ಅಂತಾರಾಷ್ಟ್ರೀಯ ವ್ಯವಸ್ಥೆಯಲ್ಲಿರುವಂಥದ್ದು. ಹಾಗಾಗಿ ಈ ಅಂತಾರಾಷ್ಟ್ರೀಯ ಕಾನೂನು ಅನ್ನುವಂಥದ್ದನ್ನು ಅದು ಕಡ್ಡಾಯಗೊಳಿಸಿ ಯುದ್ಧ ನೀತಿಯನ್ನು ಅನುಸರಿಸುವಂಥ ರಾಷ್ಟ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂಥ ಒಂದು ಕಾನೂನುಗಳನ್ನು ಜಾರಿ ತರುವಂಥದ್ದು, ಮತ್ತು ಅಂತಾರಾಷ್ಟ್ರೀಯ ಕಾನೂನನ್ನು ಪ್ರತಿಯೊಂದು ರಾಷ್ಟ್ರಗಳು ಗೌರವಿಸುವಂತೆ, ವಿಧೇಯತೆ ತೋರಿಸುವಂತೆ ಮಾಡುವಂಥ ಒಂದು ಅನಿವಾರ್ಯತೆ ಇದೆ. ಮತ್ತು ಇವತ್ತು ಅಂತಾರಾಷ್ಟ್ರೀಯ ನ್ಯಾಯಾಲಯ ಇದೆ, ವಿಶ್ವಸಂಸ್ಥೆ ಇದೆ. ಮತ್ತು ವಿಶ್ವಸಂಸ್ಥೆ ತನ್ನದೇ ಆದಂಥ ಒಂದು ಚಾರ್ಟರನ್ನು ಹೊಂದಿದೆ, ಅಂತಾರಾಷ್ಟ್ರೀಯ ನ್ಯಾಯಾಲಯನ ಹೊಂದಿದೆ. ಈ ಮೂಲಕ ಅಂತಾರಾಷ್ಟ್ರೀಯ ಕಾನೂನನ್ನು ಇನ್ನು ಬಲಿಷ್ಠಗೊಳಿಸಬೇಕು, ಅವಾಗ ಯುದ್ಧವನ್ನು ತಡೆಗಟ್ಟಬಹುದು ಅನ್ನುವಂಥದ್ದನ್ನು ನಾವು ಹೇಳ್ಬೋದು. ನೆಕ್ಸ್ಟ್ ಒಂಬತ್ತನೇದಾಗಿ ಅಂತಾರಾಷ್ಟ್ರೀಯ ಸಂಸ್ಥೆಗಳು. ಅಂತಾರಾಷ್ಟ್ರೀಯ ಸಂಸ್ಥೆ ಅಥವಾ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಇವು ಕೂಡ ಯುದ್ಧವನ್ನು ತಡೆಗಟ್ಟುವಲ್ಲಿ ಮಹತ್ತರ ಪಾತ್ರವನ್ನು ವಹಿಸುತ್ತೆ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವಸಂಸ್ಥೆ ಇದೆ. ಆದರೆ ಇದು ವಿಶ್ವಸಂಸ್ಥೆ 1945ರಲ್ಲಿ ಜಾರಿ ಆದಾಗಿಂದನೂ ಕೂಡ ಅದರ ನಂತರ ಕೂಡ ಅನೇಕ ಯುದ್ಧಗಳಾಗಿದೆ.
ಈಗ ಭಾರತ ಕೂಡ ಯುದ್ಧ ಮಾಡಿದೆ. ಭಾರತ ಪಾಕಿಸ್ತಾನ ಯುದ್ಧ ಇರ್ಬೋದು, ಭಾರತ ಚೀನಾ ಯುದ್ಧ ಆಗಿರ್ಬೋದು, ಅದೇ ರೀತಿ ವಿಶ್ವದಲ್ಲಿ ಬೇರೆ ಬೇರೆ ರಾಷ್ಟ್ರಗಳು ಕೂಡ ಯುದ್ಧದಲ್ಲಿ ತೊಡಗಿರುವಂಥದ್ದನ್ನು ನೋಡ್ತೀವಿ. ಆದರೆ ಯುದ್ಧವನ್ನು ಸಂಪೂರ್ಣವಾಗಿ ತಡೆಗಟ್ಟುವಲ್ಲಿ ವಿಶ್ವಸಂಸ್ಥೆ ವಿಫಲ ಆಗಿದೆ. ಆದರೆ ವಿಶ್ವಸಂಸ್ಥೆ ಇನ್ನೂ ಬಲಿಷ್ಠ ಆಗಬೇಕು ಮತ್ತು ಅಂತಾರಾಷ್ಟ್ರೀಯ ಸಂಘಟನೆಗಳು, ಸಂಸ್ಥೆಗಳು ಕೂಡ ಇಂಥ ಯಾವುದೇ ರಾಷ್ಟ್ರ ಯುದ್ಧ ಮಾಡಿದಂಥ ಸಮಯದಲ್ಲಿ ಆ ರಾಷ್ಟ್ರದ ಮೇಲೆ ಒತ್ತಡವನ್ನು ಹಾಕಿ ಯುದ್ಧವನ್ನು ತಡೆಗಟ್ಟುವಂಥ ಒಂದು ಕೆಲಸವನ್ನು ಮಾಡಬೇಕು. ಆಗ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಇನ್ನೂ ಬಲಿಷ್ಠ ಆದರೆ ಇಲ್ಲಿ ಯುದ್ಧವನ್ನು ತಡೆಗಟ್ಟಬೋದು ಅನ್ನುವಂಥದ್ದು. ಮತ್ತು ಹತ್ತನೇದಾಗಿ ವಿಶ್ವ ಸರ್ಕಾರದ ಒಂದು ಪರಿಕಲ್ಪನೆ ಇವತ್ತಿದೆ. ವಿಶ್ವ ಸರ್ಕಾರ ರಚನೆ ಆಗಬೇಕು ಅನ್ನುವಂಥದ್ದು. ಆದರೆ ಇದು ಕೇವಲ ಪರಿಕಲ್ಪನೆ ಆಗೇ ಉಳಿದಿದೆ. ಯಾಕೆಂದರೆ ವಿಶ್ವ ಸರ್ಕಾರ ರಚನೆ ಆಗಬೇಕು ಅಂತಂದರೆ ಇವತ್ತು ರಾಷ್ಟ್ರಗಳೆಲ್ಲ ಏನು ಪರಮಾಧಿಕಾರ ಇದೆ, ಆ ಪರಮಾಧಿಕಾರವನ್ನು ವಿಶ್ವ ಸರ್ಕಾರಕ್ಕೆ ಬಿಟ್ಕೊಡ್ಬೇಕಾಗತ್ತೆ. ಆದರೆ ಇವತ್ತು ಯಾವುದೇ ರಾಷ್ಟ್ರ ಅಥವಾ ಯಾವುದೇ ರಾಷ್ಟ್ರದ ಮುಖ್ಯಸ್ಥರು, ನಾಯಕರು ತಮ್ಮ ಪರಮಾಧಿಕಾರವನ್ನು ವಿಶ್ವಸಂಸ್ಥೆಗೆ ಅಥವಾ ವಿಶ್ವ ಸರ್ಕಾರಕ್ಕೆ ಬಿಟ್ಕೊಡಲು ಸಿದ್ಧರಿಲ್ಲ. ಹಾಗಾಗಿ ಇವತ್ತು ವಿಶ್ವ ಸರ್ಕಾರ ಅಸ್ತಿತ್ವಕ್ಕೆ ಬರಲು ಸಮಸ್ಯೆ ಆಗ್ತಾಯಿದೆ. ಇವತ್ತು ವಿಶ್ವಸಂಸ್ಥೆ ಒಂದು ರೀತಿಯಲ್ಲಿ ವಿಶ್ವ ಸರ್ಕಾರದ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ರು ಕೂಡ ಅದು ಪರಮಾಧಿಕಾರವನ್ನು ಹೊಂದಿಲ್ಲ. ವಿಶ್ವದ ಎಲ್ಲ ರಾಷ್ಟ್ರಗಳ ಮೇಲೆ ತನ್ನದೇ ಆದಂಥ ನಿಯಂತ್ರಣವನ್ನು ಸಾಧಿಸುವಂಥ ಒಂದು ಪರಮಾಧಿಕಾರ ಆ ವಿಶ್ವಸಂಸ್ಥೆಗೆ ಇಲ್ಲದೇ ಇರುವಂಥದ್ದು. ಈ ರೀತಿ ಒಂದು ವಿಶ್ವ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು. ಇವತ್ತು ಹೆಂಗೆ ಒಂದು ರಾಷ್ಟ್ರದಲ್ಲಿ ಒಂದು ಕೇಂದ್ರ ಸರ್ಕಾರ ಯಾವ ರೀತಿ ಇಡೀ ರಾಷ್ಟ್ರವನ್ನು ನಿಯಂತ್ರಣ ಮಾಡುತ್ತೋ, ಅದೇ ರೀತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವ ಸರ್ಕಾರ ವಿಶ್ವದಲ್ಲಿರುವಂಥ ಪ್ರತಿಯೊಂದು ರಾಷ್ಟ್ರವನ್ನು ಕೂಡ ನಿಯಂತ್ರಿಸುವಂಥ ಒಂದು ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕು. ಆವಾಗ ಈ ಯುದ್ಧವನ್ನು ತಡೆಗಟ್ಟಬೋದು ಅನ್ನುವಂಥದ್ದನ್ನು ಹೇಳಲಾಗಿದೆ. ಇನ್ನು ಸಾಮೂಹಿಕ ಭದ್ರತೆ, ಇದು ಕೂಡ ಸಾಮೂಹಿಕ ಭದ್ರತೆ ಅನ್ನುವಂಥದ್ದು ಕೂಡ ಒಂದು ಪರಿಕಲ್ಪನೆ. ಆದರೆ ಇವತ್ತು ಒಂದು ಸಾಮೂಹಿಕ ಭದ್ರತೆಯ ಒಂದು ಸಂಕೇತವಾಗಿ ಇವತ್ತು ವಿಶ್ವಸಂಸ್ಥೆ ಇದೆ. ಆ ವಿಶ್ವಸಂಸ್ಥೆ ವಿಶ್ವದ ಎಲ್ಲ ರಾಷ್ಟ್ರಗಳು ಕೂಡ ಸದಸ್ಯತ್ವ ಪಡೆಯುವ ಮೂಲಕ ವಿಶ್ವದ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಒಟ್ಟಾಗಿ ಶ್ರಮಿಸುವಂಥದ್ದನ್ನು ನೋಡ್ತೀವಿ. ಆದರೂ ಅದು ಅಷ್ಟು ಪರಿಣಾಮಕಾರಿಯಾಗಿ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಈ ಸಾಮೂಹಿಕ ಭದ್ರತೆಯ ಒಂದು ಪರಿಕಲ್ಪನೆ ಇನ್ನೂ ಪರಿಣಾಮಕಾರಿಯಾಗಿ ಜಾರಿಗೆ ಬರಬೇಕು. ಆವಾಗ ಈ ಯುದ್ಧವನ್ನು ತಡೆಗಟ್ಬೋದು ಅನ್ನುವಂಥದ್ದನ್ನು ನಾವು ಹೇಳ್ಬೋದು. ಅಂದರೆ ಈ ಸಾಮೂಹಿಕ ಭದ್ರತೆಯ ಪರಿಕಲ್ಪನೆಯಲ್ಲಿ ಇಲ್ಲಿ ಇರುವಂಥ ಸದಸ್ಯ ರಾಷ್ಟ್ರಗಳು, ಅದರಲ್ಲಿ ಯಾವುದೇ ಒಂದು ಸದಸ್ಯ ರಾಷ್ಟ್ರಕ್ಕೆ ಅದರ ರಾಷ್ಟ್ರದ ಭದ್ರತೆ, ಆ ರಾಷ್ಟ್ರದ ರಕ್ಷಣೆಗೆ ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಉಳಿದ ಎಲ್ಲ ರಾಷ್ಟ್ರಗಳು ಕೂಡ ಆ ರಾಷ್ಟ್ರದ ರಕ್ಷಣೆಯನ್ನು ಮಾಡುವಂಥ ಹೊಣೆಗಾರಿಕೆ ಇರುತ್ತೆ. ಈ ರೀತಿ ಆದಂಥ ಸಂದರ್ಭದಲ್ಲಿ ಇಲ್ಲಿ ಯುದ್ಧವನ್ನು ತಡೆಗಟ್ಟಬೋದು. ಈ ಯಾವುದೇ ರಾಷ್ಟ್ರ, ಆಕ್ರಮಣಕಾರಿ ರಾಷ್ಟ್ರ ಅದ್ರ ಮೇಲೆ ಎಲ್ಲರೂ ಕೂಡ ಅಂತಾರಾಷ್ಟ್ರೀಯ ಒತ್ತಡವನ್ನು ಹೇರಿ ಯುದ್ಧವನ್ನು ತಡೆಗಟ್ಟಬಹುದು ಅನ್ನುವಂಥದ್ದು ಸಾಮೂಹಿಕ ಭದ್ರತೆಯ ಒಂದು ಪರಿಕಲ್ಪನೆ ಆಗಿದೆ. ಮತ್ತು ಕೊನೆಯದಾಗಿ ಶಕ್ತಿ ಸಮತೋಲನ ಕಾಪಾಡುವುದು. ಶಕ್ತಿ ಸಮತೋಲನ ಕಾಪಾಡುವಂಥದ್ದು ಕೂಡ ಇದೊಂದು ಪರಿಕಲ್ಪನೆ. ಆದರೆ ಇದು ವಿಶ್ವದಲ್ಲಿ ಎರಡು ಗುಂಪು ಇರ್ಬೋದು ಅಥವಾ ಎರಡಕ್ಕಿಂತ ಹೆಚ್ಚು ಗುಂಪುಗಳಿರ್ಬೋದು. ಎಲ್ಲ ಗುಂಪುಗಳು ಕೂಡ ಸಮಾನವಾದಂಥ ಒಂದು ಶಕ್ತಿಯನ್ನು ಹೊಂದಿದರೆ ಯಾವುದೇ ರಾಷ್ಟ್ರ ಅಲ್ಲಿ ಯುದ್ಧವನ್ನು ಮಾಡೋದಿಲ್ಲ. ಯಾವುದೇ ಬಣ ಅಥವಾ ಬಣ ಬಣಗಳ ನಡುವೆ, ಗುಂಪು ಗುಂಪುಗಳ ನಡುವೆ ಇರ್ಬೋದು, ರಾಷ್ಟ್ರ ರಾಷ್ಟ್ರಗಳ ನಡುವೆ ಯುದ್ಧದ ಸಾಧ್ಯತೆ ಕಡಿಮೆ ಇರುತ್ತೆ ಅನ್ನುವಂಥದ್ದು ಇದು ಹೇಳುತ್ತೆ. ಆದರೆ ಇದು ಶಕ್ತಿ ಸಮತೋಲನ ಕಾಪಾಡುವಂಥ ಒಂದು ತಂತ್ರ ಯುದ್ಧವನ್ನು ತಡೆಗಟ್ಟುವಲ್ಲಿ ಅಷ್ಟು ಸೂಕ್ತವಾದ ಒಂದು ತಂತ್ರ ಅಥವಾ ವಿಧಾನ ಅಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಇದರ ಒಂದು ಶಕ್ತಿ ಸಮತೋಲನದ ಒಂದು ಕಾಪಾಡುವ ತಂತ್ರಗಳೇ ಇಲ್ಲಿ ಯುದ್ಧಕ್ಕೆ ಪ್ರೇರಣೆ ಕೊಡುತ್ತೆ ಅಂತ ಇಲ್ಲಿ ಕೆಲವು ಅಂತಾರಾಷ್ಟ್ರೀಯ ಶಾಸ್ತ್ರಜ್ಞರು ಈ ಶಕ್ತಿ ಸಮತೋಲನ ಕಾಪಾಡುವಂಥ ತಂತ್ರಗಳನ್ನು ಅಲ್ಲಿ ವಿರೋಧಿಸಿದ್ದಾರೆ. ಯಾಕೆಂದರೆ ಒಂದು ಗುಂಪು ಇದೆ, ಅದು ಒಂದು ಬಲಿಷ್ಠವಾದಂಥ ಮಿಲಿಟರಿ ಶಕ್ತಿಯನ್ನು ಹೊಂದಿದೆ ಅಂತಂದರೆ ಇನ್ನೊಂದು ಗುಂಪು ಕೂಡ ಅದು ತನ್ನ ಮಿಲಿಟರಿ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕು, ಆ ಇನ್ನೊಂದು ಗುಂಪಿನಷ್ಟೇ ಸರಿಸಮವಾಗಿ ಶಕ್ತಿಯನ್ನು ಹೊಂದಬೇಕು ಅನ್ನುವಂಥದ್ದನ್ನು ಪ್ರತಿಪಾದನೆ ಮಾಡುತ್ತೆ. ಹಾಗಾಗಿ ಇದು ಕೂಡ ಒಂದು ಯುದ್ಧವನ್ನು ತಡೆಗಟ್ಟುವಲ್ಲಿ ಇದು ಕೂಡ ಒಂದು ಸಾಧನ ಅನ್ನುವಂಥದ್ದನ್ನು ಹೇಳ್ತಾರೆ. ಹಾಗಾಗಿ ಎರಡೂ ಬಣಗಳು ಕೂಡ ಸಮಾನವಾದಂಥ ಶಕ್ತಿ ಹೊಂದಿದರೆ ಇಲ್ಲಿ ಯುದ್ಧ ಮಾಡಿದರೆ ಅಲ್ಲಿ ಸೋಲುವ ಭಯ ಎರಡೂ ಗುಂಪುಗಳಿಗಿರುತ್ತೆ. ಹಾಗಾಗಿ ಯುದ್ಧವನ್ನು ಮಾಡೋದಕ್ಕೆ ಮುಂದಾಗೋದಿಲ್ಲ, ಆ ಮೂಲಕ ಯುದ್ಧವನ್ನು ತಡೆಗಟ್ಬೋದು ಅಂತ ಇಲ್ಲಿ ಅಂತಾರಾಷ್ಟ್ರೀಯ ಶಾಸ್ತ್ರಜ್ಞರು ಹೇಳಿರುವಂಥದ್ದನ್ನು ನೋಡ್ಬೋದು. ಹಾಗಾಗಿ ಇದಿಷ್ಟು ಯುದ್ಧವನ್ನು ತಡೆಗಟ್ಟುವಲ್ಲಿ ಪರಿಹಾರೋಪಾಯಗಳು. ಯಾಕೆಂದರೆ ಇವತ್ತು ಯುದ್ಧವನ್ನು ತಡೆಗಟ್ಟುವಂಥ ಅನಿವಾರ್ಯತೆ ಅವಶ್ಯಕತೆ ಇದೆ. ಯಾಕೆಂದರೆ ಅದರ ಭೀಕರತೆ ಮತ್ತು ಅದರ ನಾಶ, ಯುದ್ಧದ ಒಂದು ದುಷ್ಪರಿಣಾಮಗಳು ಇಲ್ಲಿ ವ್ಯಾಪಕವಾಗಿ ಇರೋದರಿಂದ ಇಲ್ಲಿ ಯುದ್ಧದ ಪರಿಹಾರೋಪಾಯಗಳನ್ನು ಪ್ರತಿಯೊಂದು ರಾಷ್ಟ್ರ ಕೂಡ ಅನುಸರಿಸಿ ಇಲ್ಲಿ ಯಾವುದೇ ಸಮಸ್ಯೆನ ಶಾಂತಿಯುತ ಮಾರ್ಗದ ಮೂಲಕ ಪರಿಹಾರ ಕಂಡುಕೊಳ್ಳುವಂಥ ಅವಶ್ಯಕತೆ ಇದೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿಗೆ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಇದುವರೆಗೂ ತರಗತಿಯನ್ನು ಕೇಳಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.